ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಾನು ದೇವಿಕಾ ಸ್ವಾಮಿ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ ಬಂದ್ಬಿಟ್ಟು ದೋಸೆ ಹಾಕೋದ್ರಿಂದ ಹಿಡಿದು ಸ್ಟಾರ್ಟ್ ಮಾಡಿದ್ದೀನಿ. ಯಾಕಪ್ಪ ಅಂತಂದರೆ ನೈಟು ನಾನು ಸ್ಟಿಕ್ನ ಮುರಾಕೊಂಬಿಟ್ಟೆ. ಆದರೆ ಸ್ಟಿಕ್ ಇಲ್ಲ ಅಂದರೆ ವಿಡಿಯೋ ಮಾಡೋದು ಭಾರಿ ಕಷ್ಟ, ಸಾಧ್ಯನೇ ಇಲ್ಲ ಅಂತಲೇ ಹೇಳ್ತೀನಿ. ಆದರೆ ಸ್ಟಿಕ್ ಇಲ್ಲ ಅಂದರೆ ಕೈ ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಒಂದು ಕೈಲಿ ಕೆಲಸ ಮಾಡೋವನ್ನ ಮಾಡ್ಬೋದು, ಎರಡೂ ಕೈಲಿ ಕೆಲಸ ಮಾಡೋದನ್ನ ವಿಡಿಯೋ ಮಾಡ್ಕೊಂಡು ಮಾಡೋಕ್ಕೆ ನನ್ನ ಕೈಲಿ ಆಗಲೇ ಇಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ವಿಡಿಯೋಗಳ್ನ ಶೂಟ್ ಮಾಡ್ಕೊಂಡು ನಾನು ಇವಾಗ ಒಂದು ಲಾಗ್ನ ಹಾಕೋಣ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಸ್ಟಿಕ್ಕು ನಾಳೆ ತಗೊಂಬರ್ಬೇಕು, ಇವತ್ತು ತಂದಿಲ್ಲ. ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ ನಾಳೆ ತಗೊಂಬರ್ತೀನಿ ಅಂತ ಹೇಳಿದ್ದಾರೆ. ನಾನು ರಫ್ ಯೂಸ್ ಮಾಡಿಬಿಟ್ಟಿದ್ದೀನಿ ಜಾಸ್ತಿ, ಅದಕ್ಕೋಸ್ಕರ. ಅಂದರೆ ನಾನು ಇದು ತೆಗಿಯೋವಾಗ ಜಾಸ್ತಿ ಜೋರಾಗಿ ತೆಗೆದ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಬಿದ್ದೋಯ್ತು. ನಾನು ಬೆಳಗ್ಗೆನೇ ದೋಸೆ ಮಾಡಿದ್ದೆ, ದೋಸೆ ಎಲ್ಲ ಚೆನ್ನಾಗಿ ಬಂದಿದ್ದು. ಚಟ್ನಿ ಮಾಡಿದೆ, ಟೈಮ್ ಇರಲಿಲ್ಲ ಅಲ್ವಾ ನಮಗೆ. ಒಂದು ಸ್ವಲ್ಪ ಟೆನ್ಷನ್ ಕೊಟ್ಬಿಟ್ಟಿತ್ತು ಒಂದು ನಾಯಿ. ನೈಟೆಲ್ಲ ನಿದ್ದೆ ಇಲ್ಲ, ಅದಕ್ಕೋಸ್ಕರ ನನಗೆ ಬೇಜಾರು, ಅದೇ ಮೂಡಲ್ಲೇ ಇದ್ದೆ ನಾನು, ಯಾವಾಗ ಬಂದ್ಬಿಡುತ್ತೋ ಎಲ್ಲಿ ಬಂದ್ಬಿಡುತ್ತೋ ಅಂತ. ಅಂದರೆ ನಮ್ಮ ನಾಯಿ ಕರಿಯೋ ಒಬ್ಬ ಅವನೇ, ಅವು ಅದಕ್ಕೂ ಕಚ್ಚಿಬಿಟ್ಟೈತೆ. ಎಷ್ಟು ಫೋರ್ಸಾಗಿ ಬಂದು ಕಚ್ಚಿ ಈಡಾಡುತ್ತೆ ಅಂದರೆ ಹೊಟ್ಟೆ ಎಲ್ಲ ಉರಿತದೆ. ಅದು ನಾಲ್ಕು ಮರಿ ಹಾಕಿತ್ತು. ನಾನು ಹಳೆ ಲಾಗಲ್ಲಿ ಅದನ್ನ ತೋರಿಸಿದ್ದೀನಿ, ನನ್ನ ಸೊಸೆಗಳು ಅಂತ ಹೇಳಿ. ಅದೇ ನಾಯಿ ಪಾಪ ಅದಕ್ಕೆ ಏನಾಯಿತು, ಏನು ಕಚ್ಚಿತು, ಅದು ಏನಾಯಿತು ಅಂತಲೇ ಗೊತ್ತಿಲ್ಲ. ನಾಲ್ಕು ಮರಿಗಳ್ನೂ ಗುಂಡು ಗುಂಡಕ್ಕೆ ಚೆನ್ನಾಗಿ ಸಾಕಿತ್ತು ಫ್ರೆಂಡ್ ಅದು ನಾಯಿ ನಿಜವಾಗ್ಲೂ. ನಾವು ಹೊಟ್ಟೆ ಉರಿದ್ಬಿಟ್ಟು ಯಾವುದೋ ಆಗಲಿ ನಾ ನಮ್ಮ ನಾಯಿಗಳ್ಗೆ ಹಾಕೋವಾಗ ಅವಕ್ಕೂ ನಾನು ಸ್ವಲ್ಪ ಊಟ ಹಾಕಿವ್ನಿ. ಆದರೆ ಅದಕ್ಕೆ ತಿಕ್ಲಿಡ್ದೈತೆ ಅಂತ ನನಗೆ ಯಾವಾಗ ಗೊತ್ತಾಯಿತು ಅಂದರೆ, ಅದ್ರ ಮರಿನ ಅದೇ ಜಾಸ್ತಿ ಜೋರಾಗಿ ಕಚ್ಚಿ ಈಡಾಡ್ತಿತ್ತಲ್ಲ ಆವಾಗಲೇ ನನಗೆ ಗೊತ್ತಾಗಿದ್ದು, ಇದೇನಪ್ಪ ಹಿಂಗೆ ಕಚ್ಚಾಕುತ್ತಿದ್ದು ಅದ್ರ ಮರಿನೇ ಅಂತ ನಮ್ಮ ಯಜಮಾನ್ರಿಗೆ ಕೇಳಿದಾಗ, ಏ ಊಟದ್ದು ಹೊಟ್ಟೆ ಹಶ್ವಿಗೆ ಊಟದ ಆಸೆಗೆ ಏನೋ ಕಚ್ಚಾಡ್ತವೆ ಅಂತ ನಾವು ಸ್ಟಾರ್ಟಿಂಗಲ್ಲಿ ತಿಳ್ಕೊಂಡಿದ್ದು. ಒಂದು ಸರಿ ನಾನು ನಮ್ಮ ಮನೆಯವರು ನಮ್ಮ ತಮ್ಮನ ಹೆಂಡ್ತಿ ಇವರೆಲ್ಲ ಕೂತ್ಕೊಂಡು ಹಲ್ಸಿನಣ್ಣು ತಿನ್ನಬೇಕಾದ್ರೆ ಸ್ಟ್ರೈಟಾಗಿ ಅದೇನಂದರೆ ಯಾವ ನಾಯಿನ ಕಚ್ಚಿತ್ತೋ ಅದೇ ನಾಯಿ ಮೇಲೆ ಫೋಕಸ್ ಮಾಡ್ಕೊಂಬಂದ್ಬಿಡ್ತದು. ನಾವು ನೋಡ್ತೀವಿ, ಅಕಸ್ಮಾತ್ ಅದು ನಾಯಿ ಮೇಲೆ ಹೋಗಿಲ್ಲ ಅಂದರೆ ನಮ್ಮ ಮೇಲೆ ಬಂದಿದ್ದರೆ ನಮ್ಮನ್ನು ಯಾರನ್ನೂ ಬಿಡ್ತಾ ಇರಲಿಲ್ಲ ಅದು. ಅಷ್ಟು ಫೋರ್ಸಾಗಿ ಬಂದು ಒಂಥರ ಬೇರೆ ಕಡೆ ಎಲ್ಲೂ ನೋಡ್ತಾ ಇಲ್ಲ, ಅದು ಯಾವ ನಾಯಿನ ಕಚ್ಚಿತ್ತೋ ಅದೇ ನಾಯಿ ಮೇಲೇ ಕಚ್ಚಕ್ಕೆ ಹೋಗ್ತೈತೆ ಅದು. ಅಯ್ಯಯ್ಯೋ ಅಂತ ನಮ್ಮ ನಾಯಿ ಹೆದ್ರ್ಕೊಂಬಿಟ್ಟಿತ್ತು. ಅಲ್ಲೇ ಒಂದು ಮೂರ್ನಾಲ್ಕು ಸತಿ ಕಚ್ಚಿಬಿಟ್ಟಿತ್ತು. ಅದಕ್ಕೆ ನಾವು ಹೋಗಿ ಬಿಡಿಸ್ಕೊಂಡಿದ್ದು. ಹಂಗಾಗಿ ಅದು ಕೈಯೋ ಅಂತ ಹೋದಾಗ ನಮ್ಮ ನಾವೆಲ್ಲ ಸೇರ್ಕೊಂಡು ಬಿಡಿಸ್ತು, ಅಂದರೆ ಕಚ್ಚಕ್ಕೆ ಬಿಡಲಿಲ್ಲ. ಹಿಂಗೆ ನೆಲ ಒರೆಸ್ತಾ ಇದ್ದೆ ನೋಡಿ ಫ್ರೆಂಡ್ಸ್, ಅರ್ಧ ಬರ್ಧ ನೆಲ ಒರೆಸಿದ್ದೀನಿ, ಆಲೇ ಬಂದ್ಬಿಟ್ಟೈತೆ. ನಮ್ಮೂರವ್ರದ್ದು ಒಂದು ನಾಯಿ ಕರ್ಕೊಂಬಂದಿದ್ರು, ಹಸು ಮೇಯ್ಸಕ್ಕೆ ಬರ್ತಾರೆ ಅವರು.
ಕಚ್ಚಿಬಿಟ್ಟೈತೆ. ಅಮ್ಮಯ್ಯ ಓಡ್ಬರೆ, ನನ್ನ ಮಗನಿಗೆ ಫೋನ್ ಮಾಡಿಕೊಡು ಒಂಚೂರು, ಓಡ್ಬರೆ ಓಡ್ಬರೆ ಅಂತ ಬಡ್ಕೊತೈತೆ. ಮನೆ ಒರೆಸೋದು ಅಲ್ಲೇ ಬಿಟ್ಬಿಟ್ಟು ಓಡಿ ಬಂದ್ಬಿಟ್ಟೆ ಫೋನ್ ಮಾಡಿಕೊಡೋಕ್ಕೆ. ನಮ್ಮ ನಾಯಿ ಮರಿನ ಕ ನಮ್ಮ ನಾಯಿನ ಕಚ್ಚಿಬಿಡ್ತು, ಬಾಯಲ್ಲೂ ಅದಲೇ ಕಿತ್ಕೊಂತದೆ, ಬಾ ಬಾ ಅಂತ ಹೇಳಿ ಕರೆದ್ರ. ಅವಾಗ ಹೋಗಿ ಅವ್ರ ಮಗನಿಗೆ ಫೋನ್ ಮಾಡಿಕೊಟ್ಟು ಆಮೇಲೆ ನಾನು ಒಳಗಡೆ ಹೋಗಿ ನೆಲ ಎಲ್ಲ ಫುಲ್ಲು ಒರೆಸ್ಬಿಟ್ಟು ಬಂದೆ. ಆಮೇಲೆ ಬಾಗಿಲು ತೊಳಿಲಿಲ್ಲ, ಬಾಗಿಲು ತೊಳೆಯೋಕ್ಕೂ ಭಯ. ನೋಡಿ ಆ ನಾಯಿನ ಅದೇ ಇದೇ ಮರಿನೇ ಅವು, ಇದ್ರ ಅಮ್ಮನೇ ಆ ಥರ ಆಗಿರೋದು. ನೋಡಿ ಯಾವ ರೇಂಜಿಗೆ ಕಚ್ಚೈತೆ ಅಂದರೆ. ನಾ ಇನ್ನೂ ಎರಡಿದ್ದು ಎಷ್ಟು ಚೆನ್ನಾಗಿದ್ದವು ಫ್ರೆಂಡ್ಸ್, ನಿಜವಾಗ್ಲೂ ಗುಂಡು ಗುಂಡಕ್ಕಿದ್ದು ಚೆನ್ನಾಗಿ. ನೋಡಿ ಅದು ಸುಮ್ಮ ಸುಮ್ಮನೆ ಆದ್ರೂ ಏನಾರು ಒಂದು ಗರಿ ಅಲ್ಲಾಡಿದ್ರೂ ಅದು ಹೆದ್ರ್ಕೊಳುತ್ತೆ, ಆ ಥರ ಆಗ್ಬಿಟ್ಟೈತೆ. ಅದೇನು ಅಂತ ಗೊತ್ತಾಗ್ತಾ ಇಲ್ಲ ಯಪ್ಪ, ನಿಜವಾಗ್ಲೂ ನಮಗಂತೂ ಭಯ ಆಗುತ್ತೆ. ನಾಯಿಗಳಿಗೆ ಕಚ್ಚೋ ಬದಲು ನಮಗೆ ಕಚ್ಚಿದ್ದಿದ್ರೆ ನಾವು ಏನು ಮಾಡ್ಬೇಕಾಯ್ತು. ಅದೇನೋ ಹೇಳೋಕ್ಕೆ ಅಂತ ಬತ್ತೈತೆ ಫ್ರೆಂಡ್ಸ್ ನಮ್ಮ ಹತ್ರ, ನಿಜವಾಗ್ಲೂ ನನಗೆ ಗೊತ್ತಾಗಲಿಲ್ಲ, ನನಗೆ ಭಯ. ಅದು ಜೊಲ್ಲು ಸುರ್ಸೋದು ನೋಡಿ, ಬಾಗಿಲು ತೊಳೆಯೋದು ಬಿಟ್ಬಿಟ್ಟು ಪರ್ಕೆನೇ ಅಲ್ಲಿ ಹಾಕ್ಬಿಟ್ಟು ಓಡಿ ಬಂದ್ಬಿಟ್ಟೆ ನಾನು. ಗೇಟ್ ಹಾಕ್ಕೊಂಡಿದ್ದೀನಿ, ಗೇಟ್ ಒಳಗಡೆ ಇದ್ದೀನಿ ನಾನು. ಅದು ನೋಡಿ ಈ ಥರ ಕಚ್ಚುತ್ತಲ್ವ, ಆ ಥರ ಕಚ್ಚಾದ್ಮೇಲೆ ಮನುಷ್ಯನ ಮೇಲೆ ಏಕ ಯಾವ್ದಾರೋ ಒಂದು ಪ್ರಾಣಿಗೋ ಮನುಷ್ಯನಿಗೋ ಹಿಂಗೆ ಕಚ್ಚೋ ಥರ ಬರ್ತಾ ಇರ್ತವೆ ನೋಡಿ ಆ ಥರ. ಅದಕ್ಕೆ ನನಗೆ ಭಯ, ನನಗೇನಾರು ಕಚ್ಚಿಬಿಡುತ್ತೇನೋ ಅಂತ. ಈ ಈ ನಾಯಿದೇ ನಮಗೆ ಇವತ್ತೊಂದು ಹಬ್ಬದಲ್ಲಿ ಇದೇ ಒಂದು ಸಮಸ್ಯೆ ಆಗೋಗ್ಬಿಟ್ಟೈತೆ ನಮ್ಗೆ ಇವತ್ತು. ನಿಜವಾಗ್ಲೂ ಎಷ್ಟು ಹಿಂಸೆ ಕೊಡ್ತೈತೆ ಅಂದರೆ, ಎರಡು ಹಸುಗಳಿಗೆ ಕಚ್ಚೈತೆ, ನಮ್ಮ ತಮ್ಮನ ಹಸುಗೂ ಕಣ್ಣತ್ರ ಪರ್ಚ್ಬಿಟ್ಟೈತೆ. ಇಷ್ಟೆಲ್ಲ ಅವಸ್ಥೆ ಮಾಡಿಬಿಟ್ಟೈತೆ ಇವತ್ತು ನಾಯಿ ನಮಗೆ ಹಬ್ಬದ ದಿವಸನೇ. ಅದಕ್ಕೆ ಮೇವು ಹಾಕೋದೊಂದು ಸ್ವಲ್ಪ ಹೊತ್ತು ಲೇಟಾಗೋಯ್ತು ಆ ನಾಯಿ ಸವಾಸದಿಂದ. ಅತ್ತ ಬರ್ತದೆ ಇತ್ತ ಬರ್ತದೆ ಎತ್ತ ಬರುತ್ತಪ್ಪ ಅಂತ ಭಯ ಹತ್ಕೊಂಬಿಟ್ಟಿತ್ತು ನಮಗಂತೂ. ನನ್ನ ತಮ್ಮ ಒಬ್ಬಳೇ ಮಾಡ್ತಾಳೆ ನಮ್ಮ ಅಕ್ಕ ಅಂದ್ಬಿಟ್ಟು ಅವನು ಬಂದು ಪಾಪ ಎಲ್ಪ್ ಮಾಡಿಕೊಟ್ಟ, ಕಟ್ ಮಾಡಿಕೊಟ್ಟ. ನಾನು ಎಲ್ಲ ಹಸುಗಳ್ಗೂ ಹಾಕ್ಬಿಟ್ಟು ಬೇಗ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಬಿಡಮ್ಮ ಅಪ್ಪ ಅಂದ್ಬಿಟ್ಟು ನಾನು ಜಲ್ ಜಲ್ ಮಾಡ್ಕೊಂಡೆ. ಇಲ್ಲಾಂದರೆ ಅದೇ ಅಲ್ಲಿ ಮೇವು ಹಾಕ್ತಾಯಿದ್ರು ನನಗೆ ಅದೇ ಟೆನ್ಷನ್ನು, ಆ ನಾಯಿದೇ ಮೈಂಡಲ್ಲಿತ್ತು ನನಗೆ. ಹೊಟ್ಟೆಲ್ಲ ಉರಿದೋಗ್ಬಿಡ್ತು ನನಗೆ. ಅದು ಡೈರೆಕ್ಟಾಗಿ ನೋಡ್ಬಿಟ್ನಲ್ಲ ಬಾಯಲ್ಲಿ ಹಾಕೊಂಡು ಕಚ್ಚೋದು, ನನಗೆ ನಿಜವಾಗ್ಲೂ ನಿದ್ದೆ ಒಳಗೂ ಅದೇ ಬತ್ತೈತೆ ಇವಾಗ. ಹಂಗೋ ಹಿಂಗೋ ಸಾಹಸ ಮಾಡಿ ಎಲ್ಲ ಮಾಡಿ ಸಂಜೆಗೆ ನಾವು ಶಾವಿಗೆ ಒತ್ತೋಣ ಅಂದ್ಬಿಟ್ಟು ಮಾಡಿದ್ವಿ. ಶಾವಿಗೆ ಒತ್ತಿದ್ದು ತಿಂದ್ವಿ. ಅದು ನಿಜವಾಗ್ಲೂ ನನಗೆ ಎಲ್ಲರ ಜೊತೆ ಮಾತಾಡ್ಕೊಂಡು ಅದನ್ನ ಮರ್ತಿದ್ದೀನಿ ಹೊರ್ತು ನನಗೆ ಅದೇ ಮೈಂಡಲ್ಲೈತೆ ಹಬ್ಬ ಅನ್ನೋದು ಇದಿಲ್ಲ ನನಗೆ ಅಷ್ಟು. ಆ ನಾಯಿದೇ ಒಂದು ದೊಡ್ಡ ಸಮಸ್ಯೆ ಆಗೋಗ್ಬಿಟ್ಟಿತ್ತು ನಮ್ಮ ಮನೇಲಿ. ಗೊತ್ತಿಲ್ಲ ಅದು ಅಕಸ್ಮಾತ್ ನನ್ನ ತಮ್ಮನ ಮಕ್ಕಳು ಇನ್ನೂ ಚಿಕ್ಕ ಚಿಕ್ಕವು ಪಾಪ, ಅವು ಇವು ಈಚೆ ಎಲ್ಲ ಓಡಾಡ್ತಾ ಇರ್ತವೆ. ಅವಕ್ಕೆ ಏನಾರ ಕಚ್ಚಿದ್ರೆ ನಾವು ಏನು ಮಾಡ್ಬೇಕು ಹೇಳಿ? ಅವು ಪಾಪ ಅವಕ್ಕೆ ಗೊತ್ತಾಗುತ್ತಾ ಮಕ್ಕಳಿಗೆ, ನಾಯಿ ಅಲ್ವಾ ಅಂದ್ಬಿಟ್ಟು ಬಂದು ಹಿಡ್ಕೊಳಕ್ಕೆ ಬರ್ತವೆ. ಅವಾಗ ಕಚ್ಚಿಬಿಟ್ರೆ ಏನು ಮಾಡೋಕ್ಕಾಗುತ್ತೆ ನಾವೆಲ್ಲಾರ ಒಳಗಡೆ ಇದ್ದಾಗ? ಯಾಮಾರಿಸಿ ಕಚ್ಚೋದು ಜಾಸ್ತಿ ಆ ಥರ ಆದಾಗ. ಆದರೆ ನಮಗೆ ಬೇಗನೆ ಗೊತ್ತಾಯಿತು, ಒಂದು ಮೂರ್ನಾಲ್ಕು ದಿವಸ ಆದಮೇಲೆ ಗೊತ್ತಾಯಿತು. ಸಡನ್ನಾಗಿ ಗೊತ್ತಾಗಲಿಲ್ಲ ನಮಗೂ ಅದು ಏನಾಯಿತು ಅಂತ. ಆದರೆ ಆ ನಾಯಿನ ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ ಇನ್ನು, ಏನು ಮಾಡ್ತಾರೋ.
ಹಾಂ, ಇಷ್ಟ ಆಯಿತು ಫ್ರೆಂಡ್ಸ್ ನಮ್ಮ ಗೌರಿ ಗಣೇಶನ ಹಬ್ಬ ನಿಜವಾಗ್ಲೂ. ಅದೇ ಬೇಜಾರಲ್ಲಿ ನಾನು ಮಕ್ಕಳು ಅಂದರೆ ನಾವು ಕಾರ್ಯ ಎಲ್ಲ ಮಾಡಿದ್ವಲ್ಲ, ಭಜನೆ ಮಾಡಿಸೋದು ಎಲ್ಲ, ಹಾಗಾಗಿ ನಾನೇನು ಗ್ರ್ಯಾಂಡಾಗಿ ಮಾಡಲಿಲ್ಲ, ಸುಮಾರಾಗೆ ಮಾಡ್ಕೊಂಡ್ವಿ. ನನಗೆ ಮೈಂಡ್ ಫ್ರೀಯಾಗಿದ್ರೇ ನಾನು ಯಾವುದಾದ್ರೂ ಖುಷಿ ಖುಷಿಯಾಗಿ ಮಾಡೋಕ್ಕೆ ನನಗೆ ಸಾಧ್ಯ ಆಗುತ್ತೆ ನಿಜವಾಗ್ಲೂ ಫ್ರೆಂಡ್. ಯಾಕೆ ಅಂತಂದರೆ ನಾಯಿ ಸಪೋಸ್ ಅದೇನಾದರೂ ಪ್ರಾಣಿಗಳ ಮೇಲೆ ಹೋಗ್ದಿರ ನಮ್ಮ ಮೇಲೆ ಬಂದಿತ್ತು, ಮಕ್ಳ ಮೇಲೆ ಬಂದಿತ್ತು ಅಂದರೆ ನಾವು ಏನು ಮಾಡಬೇಕಾಯ್ತು ಒಂದು ಚೂರು ಯೋಚನೆ ಮಾಡಿ. ಅದು ಯಾವ ರೇಂಜಲ್ಲಿ ಓಡಿ ಬರೋದು ಅಂದರೆ ಅದು ನೋಡಿ, ಆ ಟೈಮಲ್ಲಿ ನನ್ನ ಕೈಯಲ್ಲಿ ಮೊಬೈಲೇ ಇರ್ತಿರಲಿಲ್ಲ. ಆ ವಿಡಿಯೋ ಮಾಡ್ಕೊಳಣ ಅಂದರೆ ಯಾವುದಕ್ಕೆ ಬಂದು ಕಚ್ಬಿಡುತ್ತೋ ಅಂದ್ಬಿಟ್ಟು ನಾನೇ ಬಡ್ಕೊಂಡು ಹೊಂಟೋಗ್ಬಿಡೀನಿ. ಅಚ್ಚ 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 ಅಂದ್ಕೊಂಡು ನಾನೇ ನನಗೆ ಕಚ್ಚುತ್ತೋ ಬಿಡುತ್ತೋ ಅಂತ ನನಗೆ ಅದು ಜ್ಞಾನನೇ ಇಲ್ಲ. ಅಚ್ಚ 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 ಅಂದ್ಕೊಂಡು ಓಡ್ಬಿಡುವೆ. ನಮ್ಮ ಮನೆಯವರು ಏನಾದರೂ ಅವಾಗಿದ್ದರೆ ಓಡ್ಬರಪ್ಪ ಓಡ್ಬರಪ್ಪ ಅಂದು ಇವಳು ಯಾಕೆ ಹಿಂಗೆ ಆಡ್ತಾಳೆ ಸುಮ್ಮನಿರೇ ಅನ್ನೋರು ನಮ್ಮ ಮನೆಯವರು. ನೀನೇ ಟೆನ್ಷನ್ ಬಿ ಪಿ ಹೆಚ್ಚಿಸ್ಕೊಂಬಿಡ್ತಾಳೆ ಹಿಂಗೆ ಆಡಿ ಆಡಿ ಅಂತ ನಮ್ಮ ಯಜಮಾನ್ರು ಬೈಯೋರು ನನ್ನ. ಅಂದರೆ ಆ ಮರಿಗಳ್ಗೆ ಆ ಥರ ಪಾಡು ಕೊಡ್ತಿತ್ತಲ್ಲ, ನನಗೆ ಹೊಟ್ಟೆ ಉರ್ದೋಗೋದು ಫ್ರೆಂಡ್ ನಿಜವಾಗ್ಲೂ. ಅದಕ್ಕೋಸ್ಕರ ಆ ಥರ ಆಡೀನಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you, bye.